ಗೌರಿಬಿದನೂರು ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀ ಕೆ ಎಚ್ ಪುಟ್ಟಸ್ವಾಮಿ ಗೌಡರವರು ತಾಲೂಕಿನ ಸರ್ಕಾರಿ ಶಾಲೆಯ ವಿಧ್ಯಾರ್ಥಿಗಳಿಗೆ ಶೈಕ್ಷಣಿಕ ಉತ್ತೇಜನ ಮತ್ತು ಪ್ರೇರಣೆ ನೀಡುವ ಸಲುವಾಗಿ ತಾಲೂಕಿನ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿಧ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್, ಸ್ವೆಟರ್ ಮತ್ತು ಬ್ಯಾಗ್ಗಳನ್ನು ವಿತರಿಸಿದರು.
ತಾನೆ ಒಂದು ಪೇಜು ಹಾಳು ಮಾಡಬಾರ್ದು, ಹಂಗೆ ಚೆನ್ನಾಗಿ ನೀಟಾಗಿ ನೋಡಿ ಒಂದು ಪೇಜು ಹಾಳಾಗಿ ಬರ್ಕೊಳ್ಳಿ. ಹಾ, ಟೀಚರ್ಸ್ ಪಾಠ ಮಾಡುವಾಗ ಗಮನ ಇಟ್ಟು ಕೇಳ್ತಾ ಇದ್ದೀರಾ? ಹಾ, ಅಲ್ಲಿ ಕ್ಲಾಸ್ ರೂಮ್ ಇಂದ ಗಮನ ಈಚೆ ಬರಬಾರ್ದು. ಅವ್ರು ಪಾಠ ಮಾಡುವಾಗ ಅವ್ರು ಪಾಠ ಮಾಡದೆ ಕೇಳ್ಕೋಬೇಕು. ಕೇಳ್ಕೊತಾ ಇದ್ದೀರಾ?
ನೋಟ್ಬುಕ್ಗಳನ್ನು ಸದ್ಬಳಕೆ ಮಾಡಿಕೊಂಡು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಶಾಲೆಗೆ, ಪೋಷಕರಿಗೆ ಮತ್ತು ತಾಲೂಕಿಗೆ ಕೀರ್ತಿ ತರಬೇಕೆಂದು ಮನವಿ ಮಾಡಿದರು. ವರದಿ ಮಂಜುನಾಥ್ ಎನ್, ಸ್ವಾರಸ್ಯ ಮಾಧ್ಯಮ, ಗೌರಿಬಿದನೂರು.